ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಇದು ನಿಜಕ್ಕೂ ಆತಂಕ ಪಡಬೇಕಾದ ಮತ್ತು ಬೇಸರದ ಸುದ್ದಿ. ಭಾರತದಲ್ಲಿ ದುಡಿದು ಭಾರತದಲ್ಲೇ ಸಂಪತ್ತನ್ನು ಸೃಷ್ಟಿ ಮಾಡಿಕೊಂಡ ಭಾರತೀಯ ಶ್ರೀಮಂತ ವರ್ಗ ಭಾರತವನ್ನು ಬಿಟ್ಟು ಬೇರೆ ದೇಶಗಳಿಗೆ ವಲಸೆ ಹೋಗೋ ಪ್ರಮಾಣ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇಲ್ಲಿನ ಅತಿ ಶ್ರೀಮಂತ ವಲಯ ದೇಶದ ಪೌರತ್ವವನ್ನು ತೊರೆದು ವಿದೇಶಗಳಲ್ಲಿ ನೆಲೆಸೋದಕ್ಕೆ ಹೊರಟಿದ್ದಾರೆ. ಹಾಗಾದರೆ ಇತ್ತೀಚೆಗೆ ದೇಶ ಬಿಡ್ತಿರೋರ ಸಂಖ್ಯೆ ಎಷ್ಟು? ಯಾಕವರು ದೇಶದಿಂದ ಹೊರಗೆ ಹೋಗ ಬಯಸ್ತಾ ಇದ್ದಾರೆ? ಒಂದು ದೇಶದಿಂದ ಶ್ರೀಮಂತ ವರ್ಗ ಹೊರಗೆ ಹೋದರೆ ಅದರಿಂದ ಆಗೋ ನಷ್ಟ ಏನು ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಇಲ್ಲಿ ನೋಡೋಣ. ಸ್ನೇಹಿತರೆ, ಯಾವುದೇ ದೇಶ ಇರಲಿ, ಅಲ್ಲಿನ ಸಂಪತ್ತು ಮತ್ತೆ ಸಂಪತ್ತಿನ ಸೃಷ್ಟಿಗೆ ಕಾರಣ ಆಗಬೇಕು. ಆ ಮೂಲಕ ದೇಶದ ಒಟ್ಟು ಸಂಪತ್ತು ಹೆಚ್ಚಾಗ್ತಾ ಹೋಗಬೇಕು, ಆದಾಯ ಹೆಚ್ಚಾಗಬೇಕು, ಉದ್ಯೋಗ ಸೃಷ್ಟಿಗೆ ಅದು ಕಾರಣ ಆಗಬೇಕು, ತೆರಿಗೆ ಸಂಗ್ರಹದ ಪ್ರಮಾಣ ಮತ್ತೆ ಹೆಚ್ಚಾಗಬೇಕು, ಆ ಮೂಲಕ ದೇಶದ ಅಭಿವೃದ್ಧಿ ಆಗಬೇಕು. ಇದು ಒಂದು ಸರ್ಕಲ್. ಆದರೆ ದೇಶದಲ್ಲಿ ವ್ಯಾಪಾರ ವಹಿವಾಟುಗಳನ್ನು ನಡೆಸುವ, ಸಂಪತ್ತನ್ನು ಸೃಷ್ಟಿಸುವ ಶ್ರೀಮಂತ ವರ್ಗ ತಮಗೆ ಬೇಕಾದಷ್ಟು ಸಂಪತ್ತನ್ನು ಸೃಷ್ಟಿ ಮಾಡಿಕೊಂಡು ಅದನ್ನು ವಿದೇಶಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಆ ನಂತರ ದೇಶ ಬಿಟ್ಟು ಹೊರದೇಶಗಳಿಗೆ ವಲಸೆ ಹೋಗೋದಕ್ಕೆ ಶುರು ಮಾಡಿದರೆ ಆ ಅಭಿವೃದ್ಧಿಯ ಸರ್ಕಲ್ ಇರುತ್ತಲ್ಲ, ಅದು ಕಟ್ಟಾಗ್ತಾ ಹೋಗುತ್ತೆ. ಇತ್ತೀಚೆಗೆ ಭಾರತದಲ್ಲಿ ಅದೇ ಆಗ್ತಾ ಇದೆ. ಕಳೆದ ನಾಲ್ಕು ವರ್ಷಗಳ ಅವಧಿಯಲ್ಲಿ ಸುಮಾರು ಎಂಟು ಸಾವಿರ ಭಾರತೀಯ ಅತಿಶ್ರೀಮಂತರು ದೇಶ ಬಿಟ್ಟು ಹೊರಗೆ ಹೋಗುವ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಕೆಲವರು ಹೋಗಿದ್ದಾರೆ, ಮತ್ತೆ ಕೆಲವರು ಹೋಗೋ ತಯಾರಿಯಲ್ಲಿದ್ದಾರೆ. ಯಾಕೆ ಹೀಗೆ? ಜಾಗತಿಕ ಮಟ್ಟದ ಪೌರತ್ವ ಹಾಗೂ ವಾಸಯೋಗ್ಯ ಪರಿಸ್ಥಿತಿಗಳ ಬಗ್ಗೆ ಸಲಹೆ ನೀಡುವ ಸಂಸ್ಥೆ ಹೆನ್ಲಿ ಅಂಡ್ ಪಾರ್ಟ್ನರ್ಸ್ ಈ ವಲಸೆಗೆ ವಿಭಿನ್ನ ಕಾರಣಗಳನ್ನು ಕೊಡ್ತಾ ಇದೆ. ಕಳೆದ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನೆಂಟರ ನಡುವೆ ಭಾರತದಲ್ಲಿ ಒಟ್ಟು ಇಪ್ಪತ್ಮೂರು ಸಾವಿರ ಮಂದಿ ಅತಿ ಶ್ರೀಮಂತರು ದೇಶದಿಂದ ಹೊರಹೋಗಿದ್ದಾರೆ. ಚೀನಾ ವೈರಾಣುವಿನ ಕಾಟ ಆರಂಭ ಆದ ನಂತರ ವಲಸೆಗೆ ಭಾರತೀಯರ ಆಸಕ್ತಿ ಹೆಚ್ಚಾಗ್ತಾ ಇರೋದ್ರಿಂದ ಈ ಬಗ್ಗೆ ಸಲಹೆ ನೀಡುವ ಹೆನ್ಲಿ ಅಂಡ್ ಪಾರ್ಟ್ನರ್ಸ್ ಭಾರತದಲ್ಲಿ ತನ್ನ ಕಚೇರಿಯನ್ನು ಕೂಡ ಆರಂಭ ಮಾಡಿದೆ. ಈ ಸಂಸ್ಥೆ ವಿದೇಶಗಳಲ್ಲಿ ಪೌರತ್ವ ಪಡ್ಕೊಳ್ಳೋದಕ್ಕೆ ಮತ್ತು ಆಸಕ್ತಿಗೆ ಅನುಗುಣವಾಗಿ ಯಾವ ದೇಶದಲ್ಲಿ ನೆಲೆ ನಿಲ್ಲಬಹುದು ಅನ್ನೋ ಬಗ್ಗೆ ಒಂದಷ್ಟು ಸಲಹೆಗಳನ್ನು ಕೊಡುತ್ತೆ ಮತ್ತು ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಡುತ್ತೆ. ಈ ಹೆನ್ಲಿ ಹೇಳ್ತಿರೋ ಹಾಗೆ ಚೀನಿ ವೈರಾಣು ಅನ್ನೋದು ಕೂಡ ಭಾರತದ ಶ್ರೀಮಂತರ ವಲಸೆಗೆ ಒಂದು ಕಾರಣ ಆಗ್ತಾ ಇದೆಯಂತೆ. ಚೈನಾ ವೈರಾಣುವಿನ ಕಾಟ ತೀವ್ರವಾದ ನಂತರ ಭಾರತೀಯ ಶ್ರೀಮಂತರು ಇಲ್ಲಿನ ತಮ್ಮ ಆಸ್ತಿಪಾಸ್ತಿಗಳನ್ನ ಜಾಗತಿಕಗೊಳಿಸಿಕೊಳ್ಳೋ ಪ್ರಯತ್ನದಲ್ಲಿದ್ದಾರೆ. ಭಾರತಕ್ಕಿಂತ ಉತ್ತಮ ಆರೋಗ್ಯ ಸೌಕರ್ಯಗಳಿರುವ ಮತ್ತು ಕಡಿಮೆ ಜನಸಂಖ್ಯೆ ಇರುವ ಹಾಗೆ ಕಡಿಮೆ ತೆರಿಗೆಯನ್ನ ವಿಧಿಸುವ ದೇಶಗಳ ಕಡೆಗೆ ಅವರು ಮುಖ ಮಾಡ್ತಾ ಇದ್ದಾರೆ ಅಂತ ಎಚ್ ಅಂಡ್ ಪಿ ಹೇಳ್ತಾ ಇದೆ. ಇದಲ್ಲದೆ ಭಾರತದಲ್ಲಿ ಅತಿ ಹೆಚ್ಚು ವಲಸೆಗಳಿಗೆ ಕಾರಣವಾಗ್ತಾ ಇರೋದು ಇಲ್ಲಿನ ತೆರಿಗೆ ನೀತಿ ಅನ್ನೋ ಅಭಿಪ್ರಾಯ ಕೂಡ ಇಲ್ಲಿದೆ. ಭಾರತದಲ್ಲಿ ಜಗತ್ತಿನ ಒಂದಷ್ಟು ದೇಶಗಳಿಗೆ ಹೋಲಿಸಿ ನೋಡಿದರೆ ತೆರಿಗೆಯ ಪ್ರಮಾಣ ಹೆಚ್ಚು ಅನ್ನೋ ಅಭಿಪ್ರಾಯಗಳಿವೆ. ಇಲ್ಲಿ ಗರಿಷ್ಠ ವೈಯಕ್ತಿಕ ತೆರಿಗೆ ಶೇಕಡ ನಲವತ್ತೆರಡು ಪಾಯಿಂಟ್ ಏಳು ನಾಲ್ಕರಷ್ಟಿದೆ. ಹಾಗಂತ ಜಗತ್ತಲ್ಲಿ ಭಾರತದ ಗರಿಷ್ಠ ತೆರಿಗೆನೇ ಅತಿ ಹೆಚ್ಚು ಅಂತೇನಲ್ಲ. ಕೆನಡಾದಲ್ಲಿ ಇದಕ್ಕಿಂತ ಹೆಚ್ಚಿನ ತೆರಿಗೆಯನ್ನು ವಿಧಿಸಲಾಗುತ್ತೆ. ಫಿನ್ಲ್ಯಾಂಡ್, ಜಪಾನ್, ಇಸ್ರೇಲ್ಗಳಲ್ಲಿ, ಚೈನಾದಲ್ಲಿ ಕೂಡ ವೈಯಕ್ತಿಕ ತೆರಿಗೆಯ ಗರಿಷ್ಠ ಮಿತಿ ಭಾರತಕ್ಕಿಂತ ಹೆಚ್ಚಿದೆ. ಹಾಗೆ ಭಾರತದಲ್ಲಿ ವ್ಯಾಪಾರ ತೆರಿಗೆ ಅಂದರೆ ಜಿ ಎಸ್ ಟಿಯ ಸರಾಸರಿ ಶೇಕಡ ಹದಿನೆಂಟರಷ್ಟಿದ್ರೆ ಡೆನ್ಮಾರ್ಕಲ್ಲಿ ಅದು ಶೇಕಡ ಇಪ್ಪತ್ತೈದರಷ್ಟಿದೆ, ಜರ್ಮನಿಲಿ ಶೇಕಡ ಹತ್ತೊಂಬತ್ತರಷ್ಟಿದೆ, ಚೈನಾದಲ್ಲಿ ಇದು ಶೇಕಡ ಹದಿಮೂರರಷ್ಟಿದೆ. ಇನ್ನು ಕಾರ್ಪೊರೇಟ್ ತೆರಿಗೆ ಕೂಡ ಭಾರತ ಮತ್ತು ಚೈನಾಗಳಲ್ಲಿ ಶೇಕಡ ಇಪ್ಪತ್ತೈದರಷ್ಟಿದ್ರೆ ಜಪಾನ್ನಲ್ಲಿ ಶೇಕಡ ಮೂವತ್ತರಷ್ಟಿದೆ. ಜಪಾನ್ ನಾಗರಿಕರನ್ನ ನಾವು ಭಾರತೀಯರ ಜೊತೆ ಹೋಲಿಕೆ ಮಾಡ್ಕೊಳ್ಳೋದು ಬೇಡ, ಯಾಕೆಂದ್ರೆ ಅವರ ದೇಶಭಕ್ತಿ, ದೇಶ ಕಟ್ಟಬೇಕು ಅನ್ನೋ ಛಲ ಭಾರತೀಯರಿಗೆ ಯಾವತ್ತಿಗೂ ಬರೋದಕ್ಕೆ ಸಾಧ್ಯನೇ ಇಲ್ಲ. ಜರ್ಮನಿ ಕೂಡ ಅಷ್ಟೇ. ಎರಡನೇ ವಿಶ್ವಯುದ್ಧದ ನಂತರ ದೇಶವನ್ನ ಮತ್ತೆ ಕಟ್ಕೊಳ್ಳೋದಕ್ಕೆ ಒಂದು ಇಡೀ ತಲೆಮಾರಿನ ಜನ ಅಲ್ಲಿ ತ್ಯಾಗ ಮಾಡಿದ್ದಾರೆ. ಅದನ್ನ ಭಾರತದಲ್ಲಿ ನಾವು ನಿರೀಕ್ಷೆ ಕೂಡ ಮಾಡೋದಕ್ಕಾಗೋದಿಲ್ಲ. ಆದರೆ ಭಾರತದಲ್ಲಿ ಹಾಗಲ್ಲ, ಅದೆಲ್ಲ ಒಂದ್ ಕಡೆ ಇರಲಿ. ಭಾರತದ ತೆರಿಗೆ ವ್ಯವಸ್ಥೆ ಅನ್ನೋದು ಹೇಗಿದೆ ಅಂದ್ರೆ ಒಂಥರ ಅದು ಒನ್ ವೇ ಸಂದಾಯ. ಅಂದ್ರೆ ನಾವು ಸರ್ಕಾರಕ್ಕೆ ತೆರಿಗೆಯನ್ನ ಕೊಡ್ತಾ ಹೋಗೋದು ಅಷ್ಟೇ. ಇಲ್ಲಿ ತೆರಿಗೆ ಪಾವತಿಸುವ ನಾಗರಿಕರಿಗೆ ಸಿಗುವ ಸೌಲಭ್ಯಗಳಿಗಿಂತ ಯಾರು ತೆರಿಗೆ ಕಟ್ಟೋದಿಲ್ವೋ ಅವರಿಗೆ ಹೆಚ್ಚಿನ ಸೌಲಭ್ಯಗಳು ಸಿಗ್ತಾ ಹೋಗುತ್ತವೆ. ಹೀಗಾಗಿ ಭಾರತದಲ್ಲಿ ತೆರಿಗೆ ಪಾವತಿದಾರರಿಗಿಂತ ಆದಾಯ ತೆರಿಗೆಯನ್ನ ಕಟ್ಟದವರ ಸಂಖ್ಯೆ ತುಂಬಾನೇ ಹೆಚ್ಚಿದೆ. ಇದರ ಪರಿಣಾಮ ಏನು ಅಂದ್ರೆ ಯಾರು ತೆರಿಗೆ ಕಟ್ತಾರೋ ಅಂಥವರ ಮೇಲೆ ಹೊರೆ ಮತ್ತು ಭಾರ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ನಮ್ಮ ತೆರಿಗೆ ಹಣ ಆದರೂ ಏನಾಗುತ್ತೆ? ಈಗ ಉದಾಹರಣೆಗೆ ನಾವು ಜರ್ಮನಿಯನ್ನು ತಗೊಳ್ಳೋಣ. ಅಲ್ಲಿನ ಗರಿಷ್ಠ ವೈಯಕ್ತಿಕ ತೆರಿಗೆ ಶೇಕಡ ನಲವತ್ತೈದರಷ್ಟಿದೆ. ಇನ್ನು ನೀವು ಕ್ರೈಸ್ತರಾಗಿದ್ರೆ ಶೇಕಡ ಒಂದರಷ್ಟು ಧಾರ್ಮಿಕ ತೆರಿಗೆಯನ್ನು ಕೂಡ ಜರ್ಮನಿ ನಿಮ್ಮಿಂದ ವಸೂಲು ಮಾಡುತ್ತೆ. ಹಾಗೆ ತೆರಿಗೆ ಕಟ್ಟಿದ ನಂತರ ಜರ್ಮನಿಯಲ್ಲಿ ಆರೋಗ್ಯಕ್ಕಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾಗಿ ಬರುವುದಿಲ್ಲ. ಯಾಕೆಂದ್ರೆ ಅಲ್ಲಿ ಸರ್ಕಾರ ಉಚಿತ ಆರೋಗ್ಯ ಸೇವೆಯನ್ನು ಒದಗಿಸಿಕೊಡುತ್ತೆ. ಹಾಗೆ ಶಿಕ್ಷಣಕ್ಕಾಗಿ ನಾವಿಲ್ಲಿ ಲಕ್ಷಾಂತರ ರೂಪಾಯಿ ಡೊನೇಷನ್ ಕಟ್ತೀವಲ್ಲ, ಆ ಪರಿಸ್ಥಿತಿ ಅಲ್ಲಿಲ್ಲ. ಶಿಕ್ಷಣದ ವೆಚ್ಚವನ್ನು ಸರ್ಕಾರ ಭರಿಸೋದ್ರಿಂದ ಪೋಷಕರ ಜೇಬಿಗೆ ಬೀಳುವ ದೊಡ್ಡ ಹೊರೆಗಳು ಅಲ್ಲಿ ಕಡಿಮೆ ಆಗುತ್ತವೆ. ಇನ್ನು ನಾಗರಿಕ ಸೌಲಭ್ಯಗಳು ಕೂಡ ಭಾರತಕ್ಕೆ ಹೋಲಿಸಿ ನೋಡಿದಾಗ ಅಲ್ಲಿ ತುಂಬಾನೇ ಚೆನ್ನಾಗಿವೆ. ಅಫ್ಕೋರ್ಸ್ ಅದಕ್ಕಲ್ಲಿನ ಜನಸಂಖ್ಯೆ ಕಡಿಮೆ ಅನ್ನೋದು ಕೂಡ ಒಂದು ಕಾರಣ ಇರಬಹುದು. ಇನ್ನು ನಮ್ಮಲ್ಲೇನಾಗುತ್ತೆ, ದುಡಿದ ತಪ್ಪಿಗೆ ಸರ್ಕಾರಿ ಸೌಲಭ್ಯಗಳನ್ನು ಉಚಿತವಾಗಿ ಬಳಸೋದಿಲ್ಲ ಅನ್ನೋ ಕಾರಣಕ್ಕೆ ದುಡಿಯುವ ವರ್ಗ ತೆರಿಗೆಯನ್ನು ಕಟ್ಟಬೇಕು, ಕಟ್ಟೋಣ. ಆದ್ರೆ ಹಾಗೆ ಕಟ್ಟಿದ ತೆರಿಗೆಯ ಹಣ ಸದ್ಬಳಕೆ ಆಗ್ತಾ ಇದೆಯಾ? ನಮ್ಮ ಸರ್ಕಾರಿ ಆಸ್ಪತ್ರೆಗಳ ಪರಿಸ್ಥಿತಿಯನ್ನು ನೋಡಿ ಅಲ್ಲಿಗೆ ಕಾಲಿಡೋದಕ್ಕೆ ಕೂಡ ಸಾಧ್ಯವಿಲ್ಲದ ವಾತಾವರಣ ಇರುತ್ತೆ. ರಸ್ತೆಗಳ ಪರಿಸ್ಥಿತಿ ಆ ದೇವರಿಗೆ ಪ್ರೀತಿ. ನಾವು ಖರೀದಿ ಮಾಡೋ ವಾಹನದ ಮೇಲೆ ತೆರಿಗೆ ಕಟ್ತೀವಿ, ಬಳಸೋ ರಸ್ತೆಗೆ ಟ್ಯಾಕ್ಸ್ ಕಟ್ತೀವಿ, ಹಾಕಿಸ್ಕೊಳ್ಳೋ ಪೆಟ್ರೋಲ್ ಡೀಸೆಲ್ಗೆ ಅದರ ಬೆಲೆಗಿಂತ ಹೆಚ್ಚು ತೆರಿಗೆಯನ್ನು ಕೊಡ್ತೀವಿ. ಇಷ್ಟಾದ ನಂತರ ಕೂಡ ಟೋಲುಗಳಲ್ಲಿ ಟಿಕೆಟ್ ತಗೋಬೇಕು, ಅದರ ಮೇಲೂ ಕೆಟ್ಟ ರಸ್ತೆಗಳಲ್ಲಿ ಓಡಾಡಬೇಕು. ಅಪಘಾತಗಳಾದ್ರೆ ನಾವು ಕಟ್ಟಿದ ಇನ್ಶೂರೆನ್ಸ್ ಹಣಕ್ಕೂ ಕೂಡ ನಾವು ಹೋರಾಡಬೇಕು. ಆದಾಯ ತೆರಿಗೆ, ಪ್ರೊಫೆಷನಲ್ ಟ್ಯಾಕ್ಸು ಎಲ್ಲಾ ಕಟ್ಟಿದ ನಂತರ ಅಂಥವ್ರು ಅಕಸ್ಮಾತ್ ಏನಾದರೂ ಕೆಲಸ ಕಳ್ಕೊಂಡ್ರೆ ಜರ್ಮನಿಯಲ್ಲಿ ಸರ್ಕಾರ ಬೇರೆ ಕೆಲಸ ಹುಡುಕೊಡೋ ವ್ಯವಸ್ಥೆಯನ್ನು ಮಾಡಿದೆ. ಹಾಗೆ ಇನ್ನೂ ಕೆಲ ದೇಶಗಳಲ್ಲಿ ಕಳ್ಕೊಂಡ ಕೆಲಸಕ್ಕೂ ಇನ್ಶೂರೆನ್ಸ್ ಇರುತ್ತೆ. ಅಂದ್ರೆ ಬೇರೆ ಕೆಲಸ ಸಿಗೋವರೆಗೆ ಬದುಕು ನಡೆಸೋದಕ್ಕೆ ಒಂದಷ್ಟು ಹಣ ಕೊಡ್ತಾರೆ ಮತ್ತು ಕೆಲಸವನ್ನು ಹುಡುಕೊಳ್ಳೋದಕ್ಕೆ ಸಹಾಯ ಕೂಡ ಮಾಡ್ತಾರೆ. ಆದ್ರೆ ಭಾರತದಲ್ಲಿ ಕೆಲಸವನ್ನ ನಮ್ಮ ತಾಕತ್ತಿನ ಮೇಲೆ ನಾವು ಹುಡುಕೊಂಡು ಕೆಲಸ ಮಾಡಿ ಗಳಿಸಿ, ಕೆಲಸ ಮಾಡಿದ್ದಕ್ಕೆ ಸರ್ಕಾರಕ್ಕೆ ಪ್ರೊಫೆಷನಲ್ ಟ್ಯಾಕ್ಸು ಕಟ್ಟಿ ನಾವು ಗಳಿಸೋ ಆದಾಯದ ಮೇಲೆ ಇನ್ಕಮ್ ಟ್ಯಾಕ್ಸ್ ಅನ್ನು ಕೂಡ ಕಟ್ಟಬೇಕು. ಇಷ್ಟು ಕಟ್ಟೋ ನಮಗೆ ಸರ್ಕಾರ ಏನು ಕೊಡುತ್ತೆ? ತೆರಿಗೆ ಪಾವತಿಸೋ ನಮಗೆ, ದೇಶದ ಆರ್ಥಿಕತೆಗೆ ಸಹಾಯ ಮಾಡೋ ಜನಕ್ಕೆ ಇಲ್ಲಿ ಯಾವ ಮಟ್ಟದ ಗೌರವ ಇದೆ?
ತೆರಿಗೆ ಪಾವತಿಸೋದು ನಮ್ಮ ಕರ್ತವ್ಯ, ಪಾವತಿಸೋಣ. ನಮಗೆ ಸರ್ಕಾರ ಏನು ಕೊಡೋದು ಬೇಡ. ಅಟ್ಲೀಸ್ಟ್ ನಮ್ಮ ತೆರಿಗೆ ಹಣದಲ್ಲಿ ಸೃಷ್ಟಿಯಾದ ಸಾರ್ವಜನಿಕ ಸಂಪತ್ತು ನಾಶವಾದಾಗ ಅದನ್ನು ತಡೆಯೋ ಕೆಲಸ, ನಾಶ ಮಾಡಿದವರಿಂದ ಅದನ್ನು ಕಕ್ಕಿಸೋ ಕೆಲಸನಾದರೂ ಸರ್ಕಾರ ಮಾಡುತ್ತಾ? ಯಾವನೋ ಕಲ್ಲು ಹೊಡೆದು, ಯಾವನೋ ಬೆಂಕಿ ಹಚ್ಚಿ ದೇಶದ ಸಂಪತ್ತನ್ನ ನಾಶ ಮಾಡಿದ್ರೆ ಅದನ್ನ ಮತ್ತೆ ಸರಿಪಡಿಸ್ಕೊಳ್ಳೋದಕ್ಕೆ ನಮ್ಮದೇ ತೆರಿಗೆ ಹಣ. ಚುನಾವಣೆಗಳು ಬಂದಾಗ ರಾಜಕಾರಣಿಗಳು ಕೊಡೋ ಆಶ್ವಾಸನೆಗಳಿಗೆ, ಪುಕ್ಕಟ್ಟೆ ಭಾಗ್ಯಗಳಿಗೆ, ಸೋಮಾರಿಗಳ ಸೃಷ್ಟಿಗೆ ಮತ್ತೆ ನಮ್ಮದೇ ತೆರಿಗೆ ಹಣ ವ್ಯರ್ಥ ಆಗಬೇಕು. ಇದು ಭಾರತದ ತೆರಿಗೆ ನೀತಿ ಬಿಡಿ. ಈಗ ಭಾರತದ ಅತಿ ಶ್ರೀಮಂತ ವರ್ಗ ವಲಸೆ ಹೋಗ್ತಾ ಇರೋದಕ್ಕೆ ಭಾರತದಲ್ಲಿನ ಅತಿ ಹೆಚ್ಚು ತೆರಿಗೆಗಳು ಕಾರಣ ಅನ್ನೋ ಮಾಹಿತಿಯನ್ನ ಎಚ್ ಅಂಡ್ ಪಿ ಕೊಡ್ತಾ ಇದೆ. ಗೆಳೆಯರೆ, ಭಾರತದಲ್ಲಿ ತೆರಿಗೆ ಹೆಚ್ಚು ಅನ್ನೋ ಕಾರಣಕ್ಕೇನೇ ಜನ ವಲಸೆ ಹೋಗ್ತಾ ಇದ್ದಾರಾ? ಅಕಸ್ಮಾತ್ ಹಾಗೇ ವಲಸೆ ಹೋಗೋದಾದ್ರೆ ಭಾರತದ ಬಹುತೇಕರು ಇಷ್ಟೊತ್ತಿಗೆ ವಲಸೆ ಹೋಗಬೇಕಾಗಿತ್ತು. ಆದರೆ ಪರಿಸ್ಥಿತಿ ಅದಲ್ಲ. ಇಲ್ಲಿ ನಾನಾ ಮಾರ್ಗಗಳಲ್ಲಿ ಹಣ ಸಂಪಾದಿಸಿದ ಕೆಲವೇ ಕೆಲವು ತೆರಿಗೆಗಳ್ಳರು ಭಾರತದಿಂದ ಬೇರೆ ದೇಶಗಳಿಗೆ ವಲಸೆ ಹೋಗಬೇಕು ಅಂತ ಬಯಸ್ತಾ ಇದ್ದಾರೆ. ಅಂಥವರು ಯು ಎ ಇಗೆ, ಸಿಂಗಪುರದಂಥ ದೇಶಗಳಿಗೆ, ಜೊತೆಗೆ ವಿಶ್ವದ ಬೇರೆ ಬೇರೆ ತೆರಿಗೆ ವಿನಾಯಿತಿ ಇರುವ ಟ್ಯಾಕ್ಸ್ ಹೆವನ್ ಅಂತ ಕರೆಸಿಕೊಳ್ಳುವ ತೆರಿಗೆ ಕಳ್ಳರೇ ಅತಿ ಹೆಚ್ಚಾಗಿರುವ ದೇಶಗಳ ಕಡೆಗೆ ಮುಖ ಮಾಡ್ತಾ ಇದ್ದಾರೆ. ಇವ್ರಿಗೇನಾಗುತ್ತೆ ಅಂದ್ರೆ, ಇಂಥವರ ವ್ಯಾಪಾರ ವಹಿವಾಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುತ್ತವೆ. ಹಣಕಾಸು ಹೂಡಿಕೆಯಂತಹ ವೃತ್ತಿಗಳಲ್ಲಿ ಇವರು ತೊಡಗಿಸಿಕೊಂಡಿರ್ತಾರೆ. ಹೀಗಾಗಿ ಜಗತ್ತಿನ ಯಾವುದೇ ದೇಶದಲ್ಲಿ ಕೂತರೂ ಕೂಡ ಅಲ್ಲಿಂದ ವ್ಯಾಪಾರ ವಹಿವಾಟುಗಳನ್ನ ನಡೆಸೋದಕ್ಕೆ ಇವರಿಗೆ ಕಷ್ಟ ಆಗೋದಿಲ್ಲ. ಇನ್ನು ಕೆಲವರು ಇಲ್ಲಿ ಗಳಿಸಿದ ಹಣವನ್ನ ವಿದೇಶಗಳಲ್ಲಿ ಹೂಡಿಕೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಅವರಿಗೆ ಇಷ್ಟವಾದ, ಅವರಿಗೆ ಬೇಕಾದ ದೇಶಗಳಲ್ಲಿ ತಮ್ಮ ಸಂಪತ್ತನ್ನು ಸೃಷ್ಟಿ ಮಾಡಿಕೊಂಡ ನಂತರ ಇಲ್ಲಿಂದ ಸುಲಭವಾಗಿ ಅಲ್ಲಿಗೆ ವಲಸೆ ಹೋಗಿ ಅಲ್ಲಿ ಸೆಟ್ಲ್ ಆಗ್ತಾರೆ. ಹೀಗಾಗಿ ತೆರಿಗೆಗಳ್ಳರ ಸ್ವರ್ಗ ಅಂತ ಖ್ಯಾತಿ ಪಡ್ಕೊಂಡಿರೋ ದೇಶಗಳತ್ತ ಈ ಅತಿ ಶ್ರೀಮಂತ ವರ್ಗ ವಲಸೆ ಹೋಗ್ತಾ ಇದೆ. ಇನ್ನು ಗ್ಲೋಬಲ್ ವೆಲ್ತ್ ಮೈಗ್ರೇಷನ್ ಸಂಸ್ಥೆ ಕೊಡ್ತಿರೋ ಮಾಹಿತಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸುಮಾರು ಐದು ಸಾವಿರ ಮಂದಿ ಮಿಲೇನಿಯರ್ಸ್ ಅಥವಾ ಹೈ ನೆಟ್ವರ್ತ್ ಇಂಡಿವಿಜುವಲ್ಸ್ ಭಾರತದಿಂದ ವಿದೇಶಗಳಿಗೆ ವಲಸೆ ಹೋಗಿದ್ದಾರೆ. ಮೇನ್ ಸ್ಟ್ರೀಟ್ ಈಕ್ವಿಟಿ ಕಾರ್ಪ್ ಸಂಸ್ಥೆಯ ಸಿಇಒ ಕೆನಡಾದ ಭಾರತೀಯ ಬಾಬ್ ಧಿಲ್ಲೋನ್ ಹೇಳ್ತಾ ಇರೋ ಪ್ರಕಾರ ಇದು ಭಾರತದಿಂದ ಹೋಗ್ತಾ ಇರುವ ಮೂರನೇ ತಲೆಮಾರಿನ ವಲಸೆ. ಈ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಭಾರತೀಯ ಬಡ ಕೃಷಿ ಕಾರ್ಮಿಕರು ಹೊಟ್ಟೆಪಾಡಿಗಾಗಿ ವಿದೇಶಗಳಿಗೆ ವಲಸೆ ಹೋದರು. ಇವತ್ತು ಕೆನಡಾದಲ್ಲಿ ಅತಿ ಹೆಚ್ಚು ಪಂಜಾಬಿಗಳು ನಮಗೆ ಕಾಣಸಿಗ್ತಾರೆ. ಅವರೆಲ್ಲ ಕೂಡ ದಶಕಗಳ ಹಿಂದೆ ಬದುಕು ಕಟ್ಟಿಕೊಳ್ಳೋದಕ್ಕೆ ಭಾರತದಿಂದ ವಲಸೆ ಬಂದ ಕೂಲಿ ಕಾರ್ಮಿಕ ಕುಟುಂಬಗಳಿಗೆ ಸೇರಿದವರು. ಹಾಗೆ ದಕ್ಷಿಣ ಅಮೆರಿಕಾದ ದೇಶಗಳಲ್ಲಿ ಸುರಿನಾಮ್ ಮುಂತಾದ ಕಡೆಗಳಲ್ಲಿ ಕೂಡ ಅತಿ ಹೆಚ್ಚು ಭಾರತೀಯರು ಬದುಕು ಕಟ್ಟಿಕೊಳ್ಳೋದಕ್ಕೆ ವಲಸೆ ಹೋದರು. ಇನ್ನು ಎರಡನೆಯ ತಲೆಮಾರಿನ ವಲಸೆ ಅಂದ್ರೆ ಉದ್ಯೋಗಾಕಾಂಕ್ಷಿಗಳು, ಟೆಕ್ಕಿಗಳು ಅಮೆರಿಕ ಸೇರಿದ ಹಾಗೆ ಐರೋಪ್ಯ ದೇಶಗಳಿಗೆ ವಲಸೆ ಹೋದ್ರಲ್ಲ ಅದು. ಹಾಗೆ ಮೂರನೆಯ ವಲಸೆ ಅಂದ್ರೆ ಭಾರತದ ಹೈ ನೆಟ್ವರ್ತ್ ಇಂಡಿವಿಜುವಲ್ಸ್ ಅಂದ್ರೆ ಅತಿ ಶ್ರೀಮಂತ ವರ್ಗದ ಜನ ದೇಶ ಬಿಟ್ಟು ತೆರಿಗೆಗಳ್ಳರ ಸ್ವರ್ಗಗಳನ್ನ ಹುಡುಕೊಂಡು ಹೋಗ್ತಾ ಇದಾರಲ್ಲ ಇದು. ಅಯ್ಯೋ ಹಾಳಾಗಿ ಹೋಗ್ಲಿ ಬಿಡ್ರಿ, ಯಾವನಿಗೆ ದೇಶದಲ್ಲಿರೋದಕ್ಕೆ ಇಷ್ಟ ಇರೋದಿಲ್ವೋ ಅವನು ದೇಶ ಬಿಟ್ಟು ಹೋಗ್ಲಿ ಅಂತ ಅಂದ್ಕೊಳ್ಳೋದಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಅದು ಸಂಪತ್ತನ್ನ ಈಗಾಗಲೇ ಸೃಷ್ಟಿ ಮಾಡಿಕೊಂಡ ಮುಂದೆ ಕೂಡ ಸಂಪತ್ತನ್ನ ಸೃಷ್ಟಿಸಬೇಕಾದ ಜವಾಬ್ದಾರಿ ಹೊತ್ತ ವರ್ಗ. ಭಾರಿ ಪ್ರಮಾಣದ ತೆರಿಗೆಯನ್ನು ಸಂದಾಯ ಮಾಡೋ ವರ್ಗ ಅದು. ಇಲ್ಲಿ ಉದ್ಯೋಗ ಸೃಷ್ಟಿ ಮಾಡಬೇಕಾದ ವರ್ಗ ಕೂಡ ಅದೇನೆ. ಅವರು ದೇಶದಿಂದ ವಲಸೆ ಹೋಗೋದ್ರಿಂದ ದೇಶದ ಆರ್ಥಿಕ ಪ್ರಗತಿಯ ಮೇಲೆ ಒಂದಷ್ಟು ವ್ಯತಿರಿಕ್ತ ಪರಿಣಾಮಗಳು ಬೀರುತ್ತವೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಸದ್ಯಕ್ಕೆ ಒಟ್ಟು ದೇಶದ ಅತಿ ಶ್ರೀಮಂತ ವರ್ಗ ಏನಿದೆ ಆ ಪೈಕಿ ಶೇಕಡ ಎರಡರಷ್ಟು ವಲಸೆ ಉಂಟಾಗಿದೆ. ಇದು ಹೀಗೆ ಮುಂದುವರಿತಾ ಹೋದ್ರೆ ದೇಶದ ಆರ್ಥಿಕ ಅಭಿವೃದ್ಧಿಯ ದೃಷ್ಟಿಯಿಂದ ಒಳ್ಳೆಯದು ಅನ್ನಿಸ್ಕೊಳ್ಳೋದಿಲ್ಲ. ಹಾಗಂತ ಈ ಅತಿ ಶ್ರೀಮಂತರ ವಲಸೆ ಅನ್ನೋದು ಭಾರತದಿಂದ ಮಾತ್ರ ಶುರುವಾಗಿದೆ ಅಂತಲೋ, ಕಳೆದ ಎಂಟು ವರ್ಷಗಳ ಅವಧಿಯಲ್ಲಿ ಮಾತ್ರ ಆಗ್ತಾ ಇದೆ ಅಂತಲೂ ಅಲ್ಲ. ಎರಡ್ ಸಾವಿರದ ಹದಿನಾಲ್ಕಕ್ಕಿಂತಲೂ ಮೊದಲು ಕೂಡ ಭಾರತದಿಂದ ಶ್ರೀಮಂತ ವರ್ಗ ವಲಸೆ ಹೋಗುವ ಅಭ್ಯಾಸವನ್ನ ಬೆಳೆಸ್ಕೊಂಡಿತ್ತು. ಇಲ್ಲಿನ ಅತಿ ಶ್ರೀಮಂತರು ತಮ್ಮ ಸಂಪತ್ತನ್ನ ವಿದೇಶಗಳಲ್ಲಿ ಮತ್ತು ವಿದೇಶಿ ಬ್ಯಾಂಕ್ಗಳಲ್ಲಿ ಇಡೋದನ್ನ ಅಭ್ಯಾಸ ಮಾಡಿಕೊಂಡಿದ್ರು. ಅದು ಈಗ ಕೂಡ ಮುಂದುವರ್ಕೊಂಡು ಬರ್ತಾ ಇದೆ. ಇನ್ನು ಈ ವಲಸೆಗಳು ಭಾರತದಲ್ಲಿ ಮಾತ್ರ ಆಗ್ತಾ ಇಲ್ಲ. ಬದಲಿಗೆ ನಮ್ಮ ಪಕ್ಕದ ಚೈನಾ ಇದೆಯಲ್ಲ, ಅಲ್ಲಿಂದ ಸುಮಾರು ಹತ್ತು ಸಾವಿರ ಮಂದಿ ವಲಸೆ ಹೋಗಿದ್ದಾರೆ. ಹಾಂಗ್ಕಾಂಗ್ ಇಂದ ಮೂರು ಸಾವಿರ ಜನ ವಲಸೆ ಹೋಗಿದ್ದಾರೆ. ರಷ್ಯಾದಿಂದ ಹದಿನೈದು ಸಾವಿರ ಮಂದಿ ಅತಿ ಶ್ರೀಮಂತರು ಬೇರೆ ಬೇರೆ ದೇಶಗಳ ಕಡೆಗೆ ಮುಖ ಮಾಡಿದ್ದಾರೆ. ಇಂಡೋನೇಷ್ಯಾದಿಂದ ಆರ್ನೂರು ಮಂದಿ, ಸೌದಿ ಅರೇಬಿಯಾದಿಂದ ಆರ್ನೂರು ಮಂದಿ ವಲಸೆ ಹೋಗಿದ್ದಾರೆ. ಬ್ರೆಜಿಲ್ನ ಸುಮಾರು ಎರಡೂವರೆ ಸಾವಿರ ಮಂದಿ ಅತಿ ಶ್ರೀಮಂತರು ಬೇರೆ ದೇಶಗಳ ಕಡೆ ಮುಖ ಮಾಡಿದ್ದಾರೆ. ಹಾಗೆ ಯುನೈಟೆಡ್ ಕಿಂಗ್ಡಮ್ ಇದೆಯಲ್ಲ, ಅಲ್ಲಿಂದ ಸುಮಾರು ಒಂದೂವರೆ ಸಾವಿರ ಮಂದಿ ಅತಿ ಶ್ರೀಮಂತರ ವಲಸೆಯಾಗಿದೆ. ಫ್ರಾನ್ಸ್ನಿಂದ ಕೂಡ ಸುಮಾರು ನಾಲ್ಕು ಸಾವಿರ ಮಂದಿ ಅತಿ ಶ್ರೀಮಂತರು ಬೇರೆ ಬೇರೆ ದೇಶಗಳಿಗೆ ವಲಸೆ ಹೋಗಿದ್ದಾರೆ. ಇಲ್ಲಿ ಕೂಡ ಟರ್ಕಿ, ಚೈನಾ ಹಾಗೂ ರಷ್ಯಾದಿಂದ ವಲಸೆ ಹೋಗಿರುವ ಸೂಪರ್ ರಿಚ್ ಕ್ಯಾಟಗರಿಯ ಜನ ಅಮೆರಿಕ, ಕೆನಡಾ ಹಾಗೂ ಅರಬ್ ಎಮಿರೇಟ್ಸ್ ಅನ್ನ ತಮ್ಮ ವಾಸಕ್ಕಾಗಿ ಹೆಚ್ಚು ಆಯ್ಕೆ ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಅರಬ್ ಎಮಿರೇಟ್ಸ್ಗೆ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಮಂದಿ ಹೋಗಿದ್ರೆ, ಆಸ್ಟ್ರೇಲಿಯಾಗೆ ಮೂರುವರೆ ಸಾವಿರ ಮಂದಿ ಹೋಗಿದ್ದಾರೆ. ನ್ಯೂಜಿಲೆಂಡ್ ಎಂಟುನೂರು ಮಂದಿ ಅತಿ ಶ್ರೀಮಂತರಿಗೆ ಆಶ್ರಯವನ್ನು ಕೊಟ್ಟಿದೆ. ಸಿಂಗಪೂರ್ಗೆ ಹೋದ ಅತಿ ಶ್ರೀಮಂತರ ಸಂಖ್ಯೆ ಸುಮಾರು ಎರಡು ಸಾವಿರದ ಎಂಟುನೂರಷ್ಟಿದ್ರೆ, ಇಸ್ರೇಲ್ಗೆ ಕೂಡ ಸುಮಾರು ಎರಡೂವರೆ ಸಾವಿರ ಜನ ಹೋಗಿದ್ದಾರೆ. ಇನ್ನು ಅಮೆರಿಕಾಗೆ ಸುಮಾರು ಒಂದು ಸಾವಿರದ ಐದು ನೂರು ಮಂದಿ ಅತಿ ಶ್ರೀಮಂತರು ಹೋಗಿದ್ರೆ, ಪೋರ್ಚುಗಲ್ನಲ್ಲಿ ಸುಮಾರು ಒಂದು ಸಾವಿರದ ಮುನ್ನೂರು ಮಂದಿ ಹಾಗೂ ಗ್ರೀಸಲ್ಲಿ ಸುಮಾರು ಸಾವಿರದ ಇನ್ನೂರು ಮಂದಿ ನಾನಾ ದೇಶಗಳ ಸೂಪರ್ ರಿಚ್ ಕ್ಯಾಟಗರಿಯ ಜನ ಆಶ್ರಯವನ್ನು ಪಡ್ಕೊಂಡಿದ್ದಾರೆ. ಈ ಪೈಕಿ ಅತಿ ಹೆಚ್ಚಾಗಿ ಭಾರತೀಯರು ಆಯ್ಕೆ ಮಾಡ್ಕೋತಾ ಇರೋದು ಸಿಂಗಪುರ, ಅರಬ್ ಎಮಿರೇಟ್ಸ್ ಮತ್ತು ಆಸ್ಟ್ರೇಲಿಯಾಗಳನ್ನ. ಹಾಗೆ ಒಂದಷ್ಟು ಜನ ಅಮೆರಿಕ, ಕೆನಡಾಗಳ ಕಡೆ ಕೂಡ ಹೋಗ್ತಾ ಇದ್ದಾರೆ. ಇದು ಗೆಳೆಯರೆ, ಭಾರತ ಸೇರಿದ ಹಾಗೆ ಜಗತ್ತಿನ ನಾನಾ ದೇಶಗಳಿಂದ ಆಗ್ತಾ ಇರುವ ಅತಿ ಶ್ರೀಮಂತರ ವಲಸೆಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.